ಸೂರ್ಯ ಅಂತ.
ಹಾ, ಸೂರ್ಯ.
ಸೂರ್ಯ.
ಓಕೆ, ಏನ್ ಮಾಡ್ತಾ ಇದ್ದೀರಾ?
ಕಾಲೇಜು.
ಕಾಲೇಜಾ? ನಾವು ಹಿಂಗೆ ಕೂತ್ಕೊಳ್ಳ ನೀರುಗುರು. ಕಾಲೇಜಾ?
ಹಂಗೆ ಇವಾಗ ಡಿಗ್ರಿ.
ಓಕೆ, ಏನು ಓದ್ತಾ ಇದ್ದೀರಾ? ಓಕೆ, ಒಂದು ಪ್ರಶ್ನೆ ನಿಮಗೆ. ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಕ್ರಿಕೆಟಲ್ಲಿ ಅದನ್ನ ಮೇಲ್ಗಡೆ ಹಾರಿಸ್ತಾರೆ, ಏನು?
ಸ್ಪೈಡರ್ ಕ್ಯಾಮ್ರಾನ?
ಹಾ, ಕ್ರಿಕೆಟಲ್ಲಿ ಹಾರಿಸ್ತಾರೆ, ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಅದಕ್ಕೆ ಹಾರಿಸೋರು ತಲೆ ನಿನಗೆ ಬಾಲ ನನಗೆ ಅಂತಾರೆ. ನೀವು ಚಿಕ್ಕ ವಯಸ್ಸಲ್ಲಿ ಆಡಿರ್ತೀರ ನಂಗೆ ತಿಳಿದಂಗೆ, ಹೇಳಿ ಏನದು?
ಗೊತ್ತಿಲ್ಲ ಅಣ್ಣ. ಸ್ಪೈಡರ್ ಕ್ಯಾಮ್ರಾ ಇರೋದು.
ಟ್ರೈ ಮಾಡಿ. ಅಲ್ಲ ಅಲ್ಲ, ಅದು ಡ್ರೋನು. ಅಲ್ಲ ಅಲ್ಲ, ಹಾರಿಸ್ತಾರೆ,
ಏನೋ ಗೊತ್ತಾಗ್ತಿಲ್ಲ.
ಟ್ರೈ ಮಾಡಿ.
ಫ್ಲಾಗಾ?
ಇನ್ನೊಂದು ಕ್ಲೂ ಕೊಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಎರಡು ದೇಶದ ಮಧ್ಯನೂ ಬರುತ್ತದು ಮಾತುಕತೆ. ತಲೆ ನಿನಗೆ ಬಾಲ ನನಗೆ ಅಂತಾರೆ. ಅಷ್ಟು ಕ್ಲೂ ಕೊಟ್ಬಿಟ್ಟಿದ್ದೀನಿ. ಅದಾದ್ಮೇಲೆ ಕ್ರಿಕೆಟ್ ಸ್ಟಾರ್ಟ್ ಆಗೋದು.
ಲಿಂಗರಾಜ್ ಯಾದವ್ ಜೆ.
ಲಿಂಗರಾಜು, ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದೀವಿ.
ಏನು?
ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದೀವಿ.
ಯಾವುದು ಯಾವುದಕ್ಕೆ? ಆಲ್ the best, ಒಳ್ಳೇದಾಗ್ಲಿ.
ಅದೇ
ಓಕೆ, ಯಾವ್ದೋ
ಸೇಮ್ ಸೇಮ್.
ನೀರಾವರಿ ಇಲಾಖೆ, ಇರಿಗೇಷನ್.
ಹೌದಾ? ಓಕೆ, ಸೊ ನಿಮಗೂ ಅದೇ ಪ್ರಶ್ನೆ. ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಕ್ರಿಕೆಟಲ್ಲಿ ಮೇಲೆ ಹಾರಿಸ್ತಾರೆ, ಏನು ಹೇಳಿ?
ತಲೆನೂ ಇರುತ್ತೆ.
ಬಾಲನೂ ಇರುತ್ತೆ, ಅದಕ್ಕೆ ಹಾರ್ಸೋರು ಮಾತಾಡ್ಕೋತಾರೆ, ತಲೆ ನೀನ್ ತಗೋ ಬಾಲ ನಾ ತಗೋತೀನಿ ಅಂತ.
ಬ್ಯಾಟಾ?
ಹಾ, ಇಲ್ಲ, ಕೆಳಗೆ ಬಿದ್ಮೇಲೆ ಬಾಲ ಯಾರು ಇರುತ್ತೋ ತಲೆ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ.
ಹ್ಞೂ,
ಒಟ್ಟು ಕ್ರಿಕೆಟಲ್ಲಿ ಯೂಸ್ ಮಾಡ್ತಾರೆ. ಮೇನಾಗಿ ನಿಮ್ಗೆ ಕ್ಲೂ ಕೊಟ್ಬಿಟ್ಟಿದ್ದೀನಿ ನಾನು. ಆಂಗ್ಲ ಭಾಷೆಯಲ್ಲಿ ಹೇಳಲ್ಲ, ಅದು ಹೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಇಂಗ್ಲೀಷ್ ವರ್ಡ್ ಯೂಸೇ ಮಾಡಬಾರ್ದು, ಅದಕ್ಕೆ ಗೊತ್ತಾಗ್ಬಿಡುತ್ತೆ ಕ್ಲೀನಾಗಿ.
ಹೌದಾ ಸರ್?
ಹಾಂ,
ಯಾವುದು
ಹೇಳಿ ಹೇಳಿ, ಟ್ರೈ ಮಾಡಿ.
ಯೋಚನೆ ಮಾಡು, ಬೇಗ ಹೇಳು.
ಕ್ರಿಕೆಟ್ ಅದಾದ್ಮೇಲೆ ಸ್ಟಾರ್ಟ್ ಆಗೋದು. ತಲೆನೂ ಇರುತ್ತೆ ಬಾಲನೂ ಇರುತ್ತೆ ಅದಕ್ಕೆ.
ಪ್ಯಾಡಾ?
ಅಲ್ಲ, ಏನದು?
ಸುನಿಲ್ ಸರ್ ಇನ್ನೊಂದು ಕೊಡಿ ಸರ್, ಇನ್ನೊಂದು ಹಿಂಟ್ಸ್ ಕೊಡಿ.
ಇರ್ರಿ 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 ನೋಡೋಣ. ಇಲ್ಲ, ಇವು ಅದೇ ಮಾಡ್ಬೇಕು, ಹಿಂಟ್ಸ್ ಇನ್ನೋದಾ?
ಇವನು ಹೇಳ್ತಾನೆ ಹೇಳ್ತಾನೆ ಇವನು.
ಅದಾದ್ಮೇಲೆ ಸ್ಟಾರ್ಟ್ ಆಗೋದು.
ನೀವು ಸಡನ್ನಾಗಿ ಕೇಳ್ತಿದ್ರಲ್ಲ, ತಲೆ ಓಡ್ತಿಲ್ಲ.
ಏ, ಸಡನ್ ಆಗಿ ಅಲ್ಲ, ಇನ್ನೂ ಲೆಟರ್ ಹಾಕ್ತಾರ್ರಿ ಸರ್ ನಿಮ್ಗೆ, ನಾವು ಬರಾಕ್ತೀವಿ ಪ್ರಶ್ನೆಗೆ ನೀವು ರೆಡಿ ಇರ್ರಿ ಅಂತ. ಗೂಗಲ್ನಾಗ ಹುಡುಗಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀರಿ.
ಸ್ಟಾರ್ಟಿಂಗೇ ಸರ್ ಅಲ್ಲ.
ಈಗ ನಾವು ಕುರಿ ಮಾಡ್ಬೇಕಾದ್ರೆ ಯಾರ್ಯಾರು ಹೇಳ್ಬಿಟ್ಟು ಹೋಗ್ತೀನಾ ಕುರಿ ಮಾಡಿ?
ಇಲ್ಲ ಇಲ್ಲ, ಹೌದು ಹೌದು, ಹಾಂ,
ಇಲ್ಲ, ಹಂಗೆ ಇದು ಹಂಗೆ ಪ್ರಶ್ನೆ ಹಂಗೆ ಅಲ್ವಾ? ಈ ಕೊನೆಗೆ ಮನೆಗ ಕ್ರೋರ್ಪತಿಗೆ ಹೋದ್ರೆ ನೀವು ಅವನೇನು ಹೇಳಿರ್ತಾರೆ ನಿಮ್ಗೆ ಈ ಪ್ರಶ್ನೆ ಬರುತ್ತಂತಿಲ್ಲ, ಸಡನ್ ಆಗಿ ಬರುತ್ತೆ ಹಂಗೆ.
ಹೌದು ಹೌದು.
ಹೇಳಿ,
ತಲೆನೂ ಇರುತ್ತೆ, ಬಾಲನೂ ಇರುತ್ತೆ.
ಬಾಲನ ಇರುತ್ತೆ. ಕ್ರಿಕೆಟ್ ಅದಾದ್ಮೇಲೆ ಸ್ಟಾರ್ಟ್ ಆಗೋದು. ನಿಮ್ಮ ಹತ್ರನೇ ಇರುತ್ತೆ ಆಗೋದು. ತಲೆ ಬಾಲ ನೀವು ಇಟ್ಕೊಂಡೇ ಓಡಾಡ್ತೀರಾ. ಇದಕ್ಕೆ ಹೋಗ್ತೀರಾ ನೀವು? ತಲೆ ಬಾಲ ತಗೊಂಡೇ ಹೋಗ್ಬೇಕು.
ಹೌದು ಹೌದು.
ಹಾ, ಏನ್ ಹೇಳಿ? ಇದಕ್ಕೆ ಹೋದಾಗ ತಲೆ ಬಾಲ ತಗೊಂಡೇ ಹೋಗ್ತೀರಾ ನೀವು? <laughs> ಬೇರೆ ಎಲ್ಲ ಆಮೇಲೆ
ಇಲ್ಲ, ಒಂದ್ ಸ್ವಲ್ಪ ಮೈಕ್ ಹಿಡಿದ ತಕ್ಷಣ ಇದಾಗ್ಬಿಡುತ್ತೆ.
ಟೆನ್ಷನ್ ಆಗ್ಬಿಟ್ರಾ? ನಿಮ್ಮ ಹೆಸರು ಹೇಳಿ.
ಸುನೀಲ್.
ಹಾ, ಏ ನಮ್ಮ ಹೆಸರು ಸುನೀಲೇ.
ಸುನೀಲ್ ಅಂತಾರೆ. ಹಾಂ ಸರ್,
ಸೂಪರ್, ಇಬ್ರು ಸುನೀಲ್ ಇವತ್ತು ಸೇರ್ಬಿಟ್ಟವ್ರೆ. ಓಕೆ, ಸುನೀಲ್ಗೆ ಸುನೀಲ್ದೇ ಒಂದು ಪ್ರಶ್ನೆ.
ಹೇಳಿ ಸರ್.
ಕ್ರಿಕೆಟಲ್ಲಿ ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಅದಕ್ಕೆ ಅದನ್ನ ಮೇಲ್ಗಡೆ ಹಾರಿಸ್ತಾರೆ, ಏನು?
ಈ ಕಡೆ ತಲೆನೂ ಇರುತ್ತೆ, ಬಾಲ್ನೂ ಇರುತ್ತೆ.
ಬಾಲನೂ ಇರುತ್ತೆ, ಹಾರಿಸ್ತಾರೆ. ಹಾರಿಸೋರು ತಲೆ ನಿನಗೆ ಬಾಲ ನನಗೆ ಅಂತಾರೆ. ಕ್ರಿಕೆಟಲ್ಲಿ ಚಿಕ್ಕ ವಯಸ್ಸಲ್ಲೂ ಆಡಿರ್ತೀವಿ ನಾವು ಅದ್ರ ಜೊತೆ, ನಿಮ್ಮ ಜೊತೆ ಇರುತ್ತೆ, ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಅದಕ್ಕೆ ಟ್ರೈ ಮಾಡಿ.
ಗೊತ್ತಾಗ್ತಿಲ್ಲ ಸರ್.
ಟ್ರೈ ಮಾಡಿ, ನೀವು ಟ್ರೈ ಮಾಡಿ ಅಷ್ಟೊತ್ತಿಗೆ ಇವ್ರಿಗೆ. ಅಯ್ಯ ನಮಸ್ಕಾರ ಸರ್, ತಮ್ಮ ಹೆಸರು ಹೇಳಿ.
ಹಾಯ್ ಸರ್, ನಮಸ್ತೆ ಸರ್. ಸುನಿಲ್ ಅಂತ.
ಸುನಿಲ್. ಏಯ್ ಏನ್ ನನ್ಗೆ ಕುರಿ ಮಾಡ್ತಾವ್ರೆ ಎಲ್ಲಾರು ಸೇರಿ, ಇಬ್ರು ಸುನಿಲು, ಮೂರ್ ಜನ ಸುನಿಲ್.
ಇಲ್ಲ ಸರ್, ಇಲ್ಲ, ಇಬ್ರು ಸರ್.
ಇವತ್ತು ಫಸ್ಟ್ ಟೈಮು 7 ಜನ ಇರ್ತಾರೆ ಒಂದೇ ತರ ಅಂದ್ರು, ಬಟ್ ಇಲ್ಲ, ಇಲ್ಲಿ ಹೆಸರುಗಳು ಮಾತ್ರ ಒಂದೇ ತರ ಅವೆ. ಓಕೆ, ಏನ್ ಮಾಡ್ತಾ ಇದೀರಾ ನೀವು?
ಸರ್, ನಾವು ಇಲ್ಲಿ ಕೋಚಿಂಗ್ ಬಂದಿದ್ದೀವಿ ಸರ್.
ಕೋಚಿಂಗಾ?
ಹಾಂ ಸರ್.
ಓಕೆ ಸರ್, ಹೇಳ್ರಿ ನೀವು. ತಲೆನೂ ಇರುತ್ತೆ ಬಾಲನೂ ಇರುತ್ತೆ ಅದಕ್ಕೆ. ಕ್ರಿಕೆಟಲ್ಲಿ ಹಾರಿಸ್ತಾರೆ, ಹಾರಿಸೋರು ಹೇಳೋದು ಬಾಲ ನಿನಗೆ ತಲೆ ನನಗೆ ಅಂತ ಮಾತಾಡ್ಕೋತಾರೆ.
ಟಾಸ್ ಏನ sir? Coin head and tail ಮಾಡ್ತೀವಿ.
Correct, yes, head and tail toss. ಇಂಗ್ಲೀಷಲ್ಲಿ ಹೆಡ್ ಟೇಲ್ ಅಂದ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಹೇಳ್ಬಾರ್ದು. ಅದಕ್ಕೆ ಅದನ್ನ ತಲೆ ಬಾಲ ಅಂತಾನೆ ಹೇಳ್ಬೇಕು
ಓ ತಲೆ ವಾ,
ತಲೆ ಬಾಲ ಸರ್.
ಅಲ್ವಾ?
ಹೌದು ಹೌದು ಕಡೆ.
ನಮ್ಮ ಕಡೆ ಎಲ್ಲ ಅದನ್ನು ಬೇರೆ ಅಂತಾರೆ ರೀ.
ನೀವು ಉತ್ತರ ಕರ್ನಾಟಕನಾ?
ಹಾಂ, ಉತ್ತರ ಕನ್ನಡ ಸರ್ ನಾವು.
ನಾವು ಉತ್ತರ ಕರ್ನಾಟಕದವ್ರು ಏನ್ರಿ ಸರ್, ನಾವು ಏನು ಮಾಡಲ್ಲ, ಬರೀ ಮಾತಾಡ್ತೀವಿ ಅಷ್ಟೇ.
ಉತ್ತರ ಕನ್ನಡ.
ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ರಕ್ಷಿತಾ. BCom.
ಬಿಕಮ್ಮ. ಓಕೆ, ಏನ್ ಗೊತ್ತಾ, ಬಾಲಾನೂ ಇರುತ್ತೆ ತಲೆನೂ ಇರುತ್ತೆ, ಅದನ್ನ ಮೇಲ್ಗಡೆ ಹಾರಿಸ್ತಾರೆ. ಏನ್ ಹೇಳಿ ನೋಡೋಣ.
ಗಾಳಿಪಟ.
ಅಲ್ಲ, ಕ್ರಿಕೆಟ್ ಅಲ್ಲಿ ಯೂಸ್ ಮಾಡ್ತಾರೆ ತುಂಬಾ. ಕ್ರಿಕೆಟ್ ಅಲ್ಲಿ ಕ್ರಿಕೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮಾಡ್ತಾರೆ. ತಲೆನೂ ಇರುತ್ತೆ ಬಾಲಾನೂ ಇರುತ್ತೆ ಅದಕ್ಕೆ. ಆಮೇಲೆ ಕೆಳಗಡೆ ಹಾರಿಸೋರು ಬಾಲ ನಿಂದು ತಲೆ ನಂದು ಅಂತಾರೆ.
ಗೊತ್ತಿಲ್ಲ.
ಟ್ರೈ ಮಾಡ್ರಿ, ಸುಮ್ನೆ ಸ್ವಲ್ಪ ಬ್ರೈನ್ ಕೆಲಸ ಕೊಡಿ. ಏನಿರ್ಬೋದು, ಏನ್ ಹಾರಿಸ್ತಾರೆ? ತಲೆ ಬಾಲ ಎರಡು ಒಂದ್ರೊಳಗೆ ಇರುತ್ತೆ.
ಫ್ಲಾಗ? ಬಾಲ.
ಅಲ್ಲ, ಬಾಲಿಗೆ ತಲೆಯಲ್ಲೇ ಇರುತ್ತೆ, ಬರೀ ಬಾಲೆ ಅದು.
ಗೊತ್ತಿಲ್ಲ ಸರ್ ನನಗೆ.
ಕಾಯಿನು, ಹೆಡ್ ಟೇಲ್ ಕಾಯಿನು. ಈಗ ಗೊತ್ತಾಯ್ತಾ? ಸಾಕಾಯ್ತಾ? Thank you, bye.